Hello everyone, welcome back to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಬಿಳಿ ಎಕ್ಕದ ಹೂವಿನ ಹಾರನ ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಬಿಳಿ ಎಕ್ಕದ ಹೂವು ದೇವ್ರಿಗೆ ತುಂಬಾ ಪ್ರಿಯವಾದದ್ದು ಅಂತ ಹೇಳಿ ಹೇಳ್ತಾರೆ. ಬಿಳಿ ಎಕ್ಕದ ಗಿಡದ ಬೇರ್ನಲ್ಲಿ ಗಣಪತಿ ವಿಗ್ರಹನ ಮಾಡಿ ಅದನ್ನ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳಿ ಹೇಳ್ತಾರೆ. ಬಿಳಿ ಎಕ್ಕದ ಗಿಡನ ಮನೆ ಬಾಗಿಲಲ್ಲಿ ನೆಡೋದ್ರಿಂದ ವಾಸ್ತು ದೋಷ ನಿವಾರಣೆ ಆಗುತ್ತೆ, ಯಾವುದೇ ರೀತಿ ಕೆಟ್ಟ ಶಕ್ತಿಗಳು ಮನೆಗೆ ಬರೋದು ಕಮ್ಮಿ ಆಗುತ್ತೆ ಅಂತ ಹೇಳಿ ಕೂಡ ಹೇಳ್ತಾರೆ. ಸೊ ಹಾಗಾಗಿ ನಾನಿವತ್ತು ಇದ್ರ ಹಾರ ಮಾಡಿ ಸಂಕಷ್ಟಹರ ಚತುರ್ಥಿದಿಂದಾಗಿ ಗಣಪತಿಗೆ ಅರ್ಪಣೆನ ಮಾಡ್ತಾಯಿದ್ದೀನಿ. ಶಿವ, ಗಣೇಶ, ಲಕ್ಷ್ಮಿ ಎಲ್ಲ ದೇವ್ರಿಗೂ ಇದು ತುಂಬ ಪ್ರಿಯವಾಗಿರೋದ್ರಿಂದ ಹಾರ ಮಾಡಿ ಹಾಕಿದ್ರೆ ತುಂಬ ನೆಗೆಟಿವ್ ಎನರ್ಜೀಸು ಇದರಿಂದ ಕಮ್ಮಿ ಆಗುತ್ತೆ. ಇದರಲ್ಲಿ ಹೂವನ್ನ ಬಿಡಿಸ್ಕೊಂಡು ದಾಳಗಳನ್ನ ಎಲ್ಲ ಬಿಡಿಸ್ಕೊಂಡು ನಾವು ಅದರಲ್ಲಿ ಸ್ವಲ್ಪ ಒಂದು ಚಿಕ್ಕದಾಗಿ ಹೋಲಿರುತ್ತೆ, ಆ ಹೋಲಿಂದ ನಾವು ದಾರನ ಸೂಜಿ ದಾರ ಹಾಕ್ಕೊಂಡು ಪೋಣಿಸ್ಕೊಂಡು ಈ ರೀತಿ ಹಾರ ಮಾಡ್ಕೊಬೋದು. ನಮ್ಗೆ ಯಾವ ಪ್ಯಾಟ್ರನಲ್ಲಿ ಬೇಕೋ ಆ ಪ್ಯಾಟ್ರನಲ್ಲಿ ಹಾರ ಮಾಡ್ಬೋದು. ಒಂಥರ ಹೇಗಿರುತ್ತೆ ಅಂದರೆ ಮಣಿಗಳನ್ನ ಪೋಣಿಸಿರೋ ಥರ ಇರುತ್ತೆ, ತುಂಬಾ ಅದ್ಭುತವಾಗಿರುತ್ತೆ. ಒಂದು ವಾರ ಆದರೂ ಬಾಳೋದಿಲ್ಲ. ಅದ್ರ ಜೊತೆಗೆ ಮನೆಯಲ್ಲಿ ಅದು ಎಷ್ಟು ದಿನ ಇರುತ್ತೋ ಅಷ್ಟು ದಿನ ಪಾಸಿಟಿವ್ ವೈಬ್ಸ್ ಇರುತ್ತೆ. I hope ಪ್ರತಿಯೊಬ್ಬರೂ ಮನೆಗೆ ಒಳ್ಳೆಯದಾಗಬೇಕು ಅಂತ ಎಲ್ಲ ಬಯಸೋದ್ರಿಂದ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ತಂದು ಈ ರೀತಿ ಹಾರ ಮಾಡಿ. Thank you.